ಉಳ್ಳಾಲದ ಕುಂಪಲ ಬೈಪಾಸ್ನಿಂದ ಬಗಂಬಿಲದವರೆಗೆ ಜಲಸಿರಿ ಯೋಜನೆಯ ಪೈಪ್ಲೈನ್ ಅನ್ನು ಅಳವಡಿಸುವ ಕಾರ್ಯವು ನಡೆಯುತ್ತಿದೆ. ಪೈಪ್ಲೈನ್ಗೆಂದು ರಸ್ತೆ ಬದಿ ಅಗೆದಿದ್ದು, ಇದರಿಂದ ವಾಹನ ಸಂಚಾರಕ್ಕೆ ಸಂಚಕಾರ ತಂದೊಡ್ಡಿದೆ. ಮಳೆಗಾಲದ ಈ ಸಂದರ್ಭದಲ್ಲಿ ರಸ್ತೆಯಲ್ಲಿ ಸಂಚರಿಸಲಾಗದೆ ಬಹುದೊಡ್ಡ ಸಮಸ್ಯೆಯನ್ನು ಅಲ್ಲಿನ ಜನತೆ ಎದುರಿಸುತ್ತಿದ್ದಾರೆ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜನತೆಗೆ ಕುಡಿಯುವ ನೀರು ಒದಗಿಸುವುದಕ್ಕಾಗಿ ಜಲಸಿರಿ ಯೋಜನೆ ಜಾರಿಗೊಳಿಸಲಾಗಿದೆ. ಆದರೆ ಈ ಯೋಜನೆಯ ಅವ್ಯವಸ್ಥೆಯಿಂದಾಗಿ ಜನತೆಗೆ ಶಾಪವಾಗಿಯೇ ಪರಿಣಮಿಸಿದೆ. ಕಾಮಗಾರಿ ಆರಂಭವಾಗಿ 5 ವರ್ಷವಾದರೂ ರಸ್ತೆ ಅಗೆಯುವುದರಲ್ಲಿ ಬ್ಯುಸಿಯಾಗಿದ್ದಾರೆ ಎಂದು ಆಡಳಿತ ವ್ಯವಸ್ಥೆಗೆ ಜನತೆ ಹಿಡಿಶಾಪ ಹಾಕುತ್ತಿದ್ದಾರೆ. ದಿನದ 24 ಗಂಟೆ ಕುಡಿಯುವ ನೀರು ಒದಗಿಸಬೇಕೆಂಬ ಉದ್ದೇಶಕ್ಕಾಗಿ ಮಹಾನಗರ ಪಾಲಿಕೆ, ನಗರಸಭೆ, ಪುರಸಭಾ ವ್ಯಾಪ್ತಿಯಲ್ಲಿ ಜಲಸಿರಿ ಯೋಜನೆಯನ್ನ ಕೇಂದ್ರ ಸರ್ಕಾರ ಜಾರಿಗೊಳಿಸಿದೆ. ಈ ಯೋಜನೆ ಬಂದ ಮೇಲೆ ರಸ್ತೆ ಅಗೆಯುವುದೇ ಒಂದು ಕೆಲಸವಾಗಿ ಬಿಟ್ಟಿದೆ. ರಸ್ತೆ ಅಗೆದು ಸರಿಯಾಗಿ ಮುಚ್ಚದೆ ಅರ್ಧಕ್ಕೆ ಹೋಗುತ್ತಿರುವುದರಿಂದ ವಾಹನ ಸವಾರರು ನಿತ್ಯ ಪರದಾಡುವಂತಾಗಿದೆ.
ಕುಂಪಲ ಬೈಪಾಸ್ ಹಿಡಿದು ಬಗಂಬಲೆ ಮುಟ ನಮ್ಮ ಜಲಶ್ರೀ ಯೋಜನೆದ ರೋಡ್ ಮಂತಿರು, ಇಂದು ತೋಡು ಮಂತಿರು. ಐನು ಗರ್ತದ ಐಬಕ್ಕ ಐತ ಬೇಲೆ ಅರ್ಧಂಬರ್ಧ ಆತಂಡ. ಐತೆ ಕಾಂಕ್ರೀಟ್ ಒಂಜಿ ಪಾಡೊಂದು ಪಾಡಿದೇರು ಅವರು ನಮ್ಮ ಕೃಷ್ಣ ಮಂದಿರ ಹಿಡಿದು ಶಾಲೆ ಮುಟ. ಅವುಲ ಅಂಚನೆ ಐತೆ ಅವು ಪೂರ ಇತ್ತೇನೆ ಪಾಡ್ಲ ಪಾಡ್ದ ಪಾಡಿನ ಮನದಾನಿ ಲಕ್ಕೊಂದು ಬೈತುಂಡು. ಅಂಚನೆ ಪೂರ ನಮ್ಮ ಈ ಕೃಷ್ಣ ಮುಖ್ಯ ಪ್ರಾಣ ದೇವಸ್ಥಾನದಲ್ಲಿ ಒಂಜಿ ಕಾಂಕ್ರೀಟ್ ಆದ ಒಂಜಿ 4-5 ವರ್ಷ ಆಂಡ್. ಐತ ರೋಡ್ ಅಂಚನೆ ಪೂರ ಜಲಶ್ರೀ ಯೋಜನೆ ಗರ್ತದಿರ ಪೈಪ್ ಪಾಡ್ದಿಜೇರು. ಐವುಲ ಅರ್ಧಂಬರ್ಧ ಬೇಲೆ ಮಂತದ್ದು. ಐತಲ ಐತ ದೇವಸ್ಥಾನದ ಮಿತ್ತ ಆಶ್ರಯ ಕಾಲೋನಿಗೆ ಬರ್ಪುಲೆಕ ಇಜ್ಜಿ. ಒಂಜಿ ಒಂಜಿ ಕಮ್ಮಿಳ್ಳ ಒಂಜಿ 500 400 500 ಇಲ್ಲುಂಡು. ಐಕ್ ವ್ಯವಸ್ಥೆ ಸಂಬಂಧಪಟ್ಟಿನಕುಲು ಮಂತು ಕೊರಡು ಪಂಡೊಂದು ಒಂಜಿ ವಿನಂತಿ ಮಂತೊಂದುಲ್ಲೆ. ಅಂಚೆನೆ ನಮ್ಮ ಮುಲ್ತ ರೋಡು ಕಮ್ಮಿಳ್ಳ ಒಂಜಿ 20 ವರ್ಷದ ಇಂಚ ಉಲಾಯ್ದ ರೋಡು ಇಂಚೆನುಂಡು, ನೀರು ಉಂತುಂಡು. ಅಂಚೆನೆ ಜನಕ್ಲೆ ಬೇರೆ ಬೇರೆ ಒಂಜಿ 10 12 ಇಲ್ಲಗ ಬಾರಿ ಬಂಗ ಉಂಡು. ಅಂಚೆನೆ ಅವುಲ ಐತ ಪಂಡ ಪಂಡದ ಮಾತ ಸಂಬಂಧಪಟ್ಟಿನಕ್ಲ ರಾಜಕೀಯದಕ್ಲ ಆವಡ್ ಪುರಸಭೆಡ್ ಪೂರ ಪಂಡದಾತುಂಡು. ಅಂಡ ಒಂಜಿ ಬೇಲೆ ಆವೊಂದಿಜ್ಜಿ. ಐನ ಒಂಜಿ ಮಂತು ಕೊರಡು ಬಂದು ವಿನಂತಿ ಮಂತೊಂದುಲ್ಲ ಎಂಕ್ಲೆಗ್ ಐಕ್ ಸಂಬಂಧಪಟ್ಟಿನಕುಲು.
ಹೊಸದಾದ ಕಾಂಕ್ರೀಟ್ ರಸ್ತೆಯನ್ನ ಮರುದಿನ ಅಗೆದರೂ ಸಹ ಯಾವುದೇ ಆಶ್ಚರ್ಯ ಪಡಬೇಕಿಲ್ಲ. ಸೋಮೇಶ್ವರ ಪುರಸಭೆಯ ವ್ಯಾಪ್ತಿಯಲ್ಲೂ ಇಂತಹದ್ದೇ ಪರಿಸ್ಥಿತಿ. ಜಲಸಿರಿ ಯೋಜನೆಯ ಪೈಪ್ಲೈನ್ ಅಳವಡಿಕೆಗೆ ರಸ್ತೆ ಬದಿ ಅಗೆದು ಪೈಪನ್ನ ಕೂಡ ಅಳವಡಿಸದೆ ಹಾಗೆ ಬಿಟ್ಟಿದ್ದಾರೆ. ಮಳೆಗಾಲದ ಈ ಸಂದರ್ಭದಲ್ಲಿ ಮಳೆ ನೀರು ಗುಂಡಿಯಲ್ಲಿ ತುಂಬಿದೆ. ರಸ್ತೆ ಕಿರಿದಾಗಿದ್ದರಿಂದ ವಾಹನ ಸಂಚಾರಕ್ಕೂ ತೊಡಕುಂಟಾಗಿದೆ. ದಿನಂಪ್ರತಿ ಅಪಘಾತಗಳ ಸಂಖ್ಯೆಯೂ ಹೆಚ್ಚುತ್ತಿದೆ. ಕೆಲವು ಪ್ರದೇಶಗಳಲ್ಲಿ ಪೈಪ್ಲೈನ್ ಅಳವಡಿಸಿ ಕೇವಲ ಮಣ್ಣು ಮುಚ್ಚಿದ್ದು, ಆ ಮಣ್ಣು ಮಳೆ ನೀರಿಗೆ ಕೊಚ್ಚಿಕೊಂಡು ಹೋಗಿದೆ. ಕೆಲವೆಡೆ ಕಾಂಕ್ರೀಟ್ ಹಾಕಿದ್ರೂ ಕುಂಪಲ ವ್ಯಾಪ್ತಿಯಲ್ಲಿ ಕಾಂಕ್ರೀಟ್ ಕಾಮಗಾರಿಯು ನಡೆಸಿಲ್ಲ ಎಂಬುದು ಸ್ಥಳೀಯರ ಆರೋಪ.
ಅವರ ಕೆಲಸ ಹೀಗೆ. ಇನ್ನು ಮಳೆಗಾಲದಲ್ಲಿ ಒಟ್ಟು ಜನರಿಗೆ ಹೋಗದೇ ಇದ್ದ ಪರಿಸ್ಥಿತಿ ಉಂಟಾಗಿದೆ. ಅಲ್ಲಿ ಒಂದು ರೋಡಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ. ಎರಡು ರೋಡ್ ಮಾಡಿದ್ದಾರೆ, ಒಂದು ಅರ್ಧ ಅಗ್ದಿಟ್ಟಿದ್ದಾರೆ, ಅದಕ್ಕೂ ಕಾಂಕ್ರೀಟ್ ಇಲ್ಲ. ನಿನ್ನೆ ಮೊನ್ನೆ ಮಳೆಗೆ ಕಾಂಕ್ರೀಟ್ ಹಾಕಿದ್ರು, ಅದು ಎಲ್ಲ ಅರ್ಧ ಅರ್ಧ ಹೋಗಿದೆ. ತುಂಬಾ ಕಷ್ಟ ಆಗಿದೆ ನಮ್ಗೆ ಇಲ್ಲಿ. ಸಾರ್ವಜನಿಕರಿಗೆ ಎಷ್ಟು ಕಷ್ಟ ಆಗಿದೆ ಅಂದ್ರೆ, ಟೂ ವೀಲರ್ ಹೋಗುದು, ಅಲ್ಲಿ ಬ್ಲಾಕ್ ಆಗುದು, ಅರ್ಧ ಗಂಟೆ ಬ್ಲಾಕ್ ಆಗುದು. ಅವರು ಪೈಪ್ ಹಾಕಿದ್ರು, ಪೈಪ್ ಹಾಕಿದ ನಂತರ ಮಣ್ಣು ಹಾಕಿದ್ರು, ಎಲ್ಲ ಅರ್ಧ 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 ಅಲ್ಲಿ ಹಾಕೊಂಡು ಹೋದ್ರು. ಈ ಟೂ ವೀಲರ್ನವರು, ಕಾರಿನವರು ಎಷ್ಟು ಕಷ್ಟ ಬಂದ್ರು ಅಂದ್ರೆ, ಕೆಲವ್ರದ್ದು ಕಾರು ಮುಚ್ಚಿತು, ಅವರು ಇದು ಮಾಡಿದ್ರು. ಕೆಲವ್ರದ್ದು ಇಲ್ಲಿ ರಿಕ್ಷಾ ಬಂತು, ಅದು ಆಗ್ಲಿಲ್ಲ. ಮತ್ತೆ ಇಲ್ಲಿ ದೇವಸ್ಥಾನದ ಹತ್ರ ಒಂದು ಟೆಂಪೋ ಮುಚ್ಚಿತು.
ಇನ್ನೊಂದು ವಿಚಾರ ಎಂದ್ರೆ, ಕುಂಪಲ ವ್ಯಾಪ್ತಿಯಲ್ಲಿ ವಾಹನ ಸಂಚರಿಸುವ ಒಳ ರಸ್ತೆಗಳಲ್ಲಿ ನೀರು ನಿಂತು ಪಾದಚಾರಿಗಳಿಗೆ, ದ್ವಿಚಕ್ರ ವಾಹನ, ಆಟೋ ರಿಕ್ಷಾ, ಕಾರಿನಂತಹ ವಾಹನಗಳಿಗೆ ಸಂಚರಿಸುವುದೇ ಕಷ್ಟಕರವಾಗಿದೆ. ಮಾತ್ರವಲ್ಲದೆ ಕುಂಪಲ ವ್ಯಾಪ್ತಿಯಲ್ಲಿ ಬಸ್ನ ವ್ಯವಸ್ಥೆಗಳೇ ಇಲ್ಲ. ಸಮರ್ಪಕವಾದ ರಸ್ತೆ ಇಲ್ಲದ ಕಾರಣ ಬಸ್ಗಳ ವ್ಯವಸ್ಥೆಯೂ ಇಲ್ಲದೆ ಅಲ್ಲಿನ ಸ್ಥಳೀಯರು ತುಂಬಾ ತೊಂದರೆ ಅನುಭವಿಸುತ್ತಿದ್ದಾರೆ.
ಆ ಕುಂಪಲರ್ದು ಬಗಂಬಿಲ ಮುಟ್ಟ ಏಪ ರೋಡ್ ಸರಿ ಮಲ್ಪೆರೆ ಸುರು ಮಲ್ದೆರ್, ಅಪಗರ್ದ್ ಎಂಕ್ಲೆ ಬಸ್ದ ಮಸ್ತ್ ಪ್ರಾಬ್ಲಮ್ ಆವೊಂದುಂಡು. ನಮ್ಮ ಬೇಲೆ ಬುಡ್ದು ಬನ್ನಗ 6 ಗಂಟೆ, 7 ಗಂಟೆ, 8 ಗಂಟೆ ಆಪುಂಡು. ಕುಂಪಲ ಶಾಲೆ ಹಿಡ್ದು ನಡತೊಂದು ಬರೊಡು, ನಮಕ್ ಮಸ್ತ್ ಬಂಗ ಆಪುಂಡು. ಅಂಚೆ ರಿಕ್ಷಾಡ್ ಬರ್ಕ ಪಂಡ ರಿಕ್ಷಾದೆಲ್ಲ ಚಾರ್ಜಸ್ ಆತ್ ಜಾಸ್ತಿ ದೆತೊನುವೆರ್. ಎಂಕ್ಲೆ ಮಸ್ತ್ ಬಂಗ ಆಪುಂಡು. ಇತ್ತೆ ಅಲ್ಪ ರೋಡುಲ ಸರಿ ಇಜ್ಜಿ, ರೋಡ್ ಸರಿ ಇಜ್ಜಿ. ಗಾಡಿದ ಚಕ್ರ ಬೂರುಂಡು, ಅವು ಬೂರುಂಡು, ಉಂದು ಬೂರುಂಡು ಪಂದ್ ಬಸ್ಸನ್ನು ಕನಪುಜೆರ್. ಮಸ್ತ್ ಬಂಗ ಆವೊಂದುಂಡು. ಆಯ್ನಾತ್ ಬೇಗ ರೋಡ್ ಸರಿ ಮಲ್ಪೊಡು. ಬೊಕ್ಕ ಸರಿ ಇಜ್ಜಂದಿನ ರೋಡುನ್ಲ ಅಂಚನೆ ಸರಿ ಮಲ್ತ್ ಕೊರೊಡು. ಏತ್ ಸಲ ಮುರಣಿ ಯಾನೇ ಪೋನಾಗ ರಿಕ್ಷಾ 1 ಗಂಟೆ ಬ್ಲಾಕ್ ಉಂತುಂದೆ. ಬೇಲೆ ಪೋನಾಗ ಮಸ್ತ್ ಬಂಗ ಆಪುಂಡು. ಅವೆನ ಸಂಬಂಧಪಟ್ಟಿನಕುಲು ಇಂದು ಸರಿ ಮಲ್ತುದು ಕೊರೊಡು ಪಂದ್ ಕೇನೊಂದುಲ್ಲ. ಅಂಚನೆ ಎಂಕಲ್ನ ಪೂರ ಕಡೆಟ್ಲ ಉಲೈದ ರೋಡುನು ಸರಿ ಮಲ್ತ್ ಕೊರ್ತೆರ್. ಎಂಕಲ್ನ ಒಂಜಿ ಇಲ್ಲದಲ್ಪದ ಒಂಜಿ 12 13 ಇಲ್ಲಗ್ ಮಸ್ತ್ ಬಂಗ ಆವೊಂದುಂಡು. ಮುಲ್ಪ ನೀರು ಉಂತುನು, ಗಾಡಿ ಪೋಯೆರೆ ಆಪುಜಿ, ಒಂದು ನಡತೊಂದು ಪೋಯೆರೆ ಆಪುಜಿ. ಮುಲ್ಪರ್ದ್ ಮಸ್ತ್ ಜನ ಬೇಲೆದಕುಲ್ಲ ಪೋಪೆರ್, ಅಕ್ಲೆಗ್ಲ ಮಸ್ತ್ ಬಂಗ ಆಪುಂಡು. ಅವೆನೊಂಜಿ ಸರಿ ಮಲ್ತುದು ಕೊರೊಡು. ಪೂರ ಕಂಪ್ಲೇಂಟ್ ಮಲ್ದ, ಸೈನ್ ಪಾಡ್ದು ಕೊರ್ತ, ಆಂಡ ಒಯ್ಕ್ಲ ರೆಸ್ಪಾನ್ಸ್ ಇಜ್ಜಿ. ಪನ್ನಗ ಪನ್ಪೇರು, ಮಲ್ತುದು ಕೊರ್ಪ, ಅಂಚ ಕೊರ್ಪ, ಇಂಚ ಕೊರ್ಪ ಅಂದ್ ಪನ್ಪೇರು. ಒಯ್ಕ್ಲ ರೆಸ್ಪಾನ್ಸ್ ಇಜ್ಜಿ. ಅವೆನೊಂಜಿ ಸರಿ ಮಲ್ತುದು ಕೊರೊಡು ಪಂದ್ ಕೇನೊಂದುಲ್ಲ. ಅಂಚನೆ ಒವ್ವೇ ಕಾರಣಗ್ಲ ಬಸ್ಸನ್ನು ಉಂತಾವನು ಅಂಚ ಪೂರ ಮಲ್ಪೊಚಿ, ಎಂಕ್ಲೆ ಮಸ್ತ್ ಬಂಗ ಆಪುಂಡು. ಇತ್ತೆ ಬರ್ಸ ಬರ್ಸ ನಡತೊಂದು ಬರ್ರೆ ಮಸ್ತ್ ಪ್ರಾಯದಕುಲು ಪೂರ ಬುಲ್ತೊಂದುಲ್ಲೆರ್. ಅವೆನೊಂಚೂರು ಅರ್ಥ ಮಲ್ತೊಲ್ಲೆ. ಬರ್ಸದ ಟೈಮ್ ರೋಡ್ ಸರಿ ಮಲ್ಪುನು, ಅವು ಸರಿ ಮಲ್ಪುನು, ಉಂದು ಸರಿ ಮಲ್ಪುನು ಪಂದ್ ಪೋಚಿ. ಐಕೊಂಜಿ ಟೈಮ್ ದೆತ್ತೊಂದು ಆ ಟೈಮ್ಡ್ ಮಲ್ಪುಲೆ ಪಂದ್ ಕೇನೊಂದುಲ್ಲ, ವಿನಂತಿ ಮಲ್ತೊಂದುಲ್ಲ.
ಒಟ್ಟಿನಲ್ಲಿ ಜಲಸಿರಿ ಯೋಜನೆಯ ಸಾಕಷ್ಟು ಅಧ್ವಾನಗಳಿಂದ ಜನರು ರೋಸಿ ಹೋಗಿರುವುದಂತೂ ಸುಳ್ಳಲ್ಲ. ಇನ್ನಾದರೂ ಸಂಬಂಧಪಟ್ಟ ಇಲಾಖೆಯವರು ರಸ್ತೆ ಸೇರಿದಂತೆ ಪ್ರಮುಖ ಮೂಲಭೂತ ಸೌಕರ್ಯಗಳನ್ನು ಸಮರ್ಪಕ ರೀತಿಯಲ್ಲಿ ಮಾಡಿಕೊಡಬೇಕೆಂದು ಕುಂಪಲ ವ್ಯಾಪ್ತಿಯ ಜನತೆ ಆಗ್ರಹಿಸಿದ್ದಾರೆ. Bureau report, V4 news, Kumpala.
Digital Planet, one stop store for all your IT, mobile and laptop, desktop, all in one PC, application software, accessories, mobile and accessories. You name it, and we have it.
We offer in-house sales and service for all your computer needs.
Digital Planet, we offer the best rate on mobiles. Visit us today.
Digital Planet, Brahma Samaj Complex, Now Bharat Circle, Mangalore.